ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಇವತ್ತು ಶಿವರಾತ್ರಿ ಹಬ್ಬ, ಎಲ್ರಿಗೂ ಹ್ಯಾಪಿ ಶಿವರಾತ್ರಿ. ನಿಮ್ಮ ಮನೇಲಿ ಎಲ್ಲರ ಮನೆಯಲ್ಲಿ ಹಬ್ಬ ಆಯಿತಾ? ನಮ್ಮ ಮನೇಲಿ ಸಿಂಪಲಾಗಿ ಹಬ್ಬನ ಮಾಡ್ತಾಯಿದ್ದೀವಿ. ಇವತ್ತು ಉಪವಾಸ ಜಾಗರಣೆ, ಅಂದರೆ ನಾವು ಉಪವಾಸ ಇಲ್ಲ, ನಮ್ಮ ಹಸ್ಬೆಂಡ್ ಮಾತ್ರ ಉಪವಾಸ ಜಾಗರಣೆ ಎಲ್ಲ. ಇವಾಗ ನಾವು ನಮಗೇನಾದರೂ ಮಾಡ್ಕೋಬೇಕು ಟಿಫನ್ನು. ಇವಾಗ ಫಸ್ಟು ಮನೇಲೆಲ್ಲ ಪೂಜೆ ಮಾಡಿ, ನಮ್ಮ ಹಸ್ಬೆಂಡೇ ಇವತ್ತು ಪೂಜೆ ಮಾಡ್ತಿದ್ದಾರೆ. ಪೂಜೆ ಎಲ್ಲ ಮಾಡಿಕೊಂಡು ಆಮೇಲೆ ನಾವು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರಬೇಕು, ಶಿವನ ದೇವಸ್ಥಾನಕ್ಕೆ. ಇಲ್ಲೇ ನಮ್ಮ ಮನೆ ಹತ್ತಿರದಲ್ಲೇ ಇದೆ, ನಿಮ್ಮನ್ನು ಕರ್ಕೊಂಡು ಹೋಗ್ತಿದ್ದೀನಿ.
ಇವತ್ತು ಶಿವರಾತ್ರಿ ಹಬ್ಬ ಆಗಿರೋದ್ರಿಂದ ನನ್ನ ಹಸ್ಬೆಂಡೇ ಮನೇಲಿ ಪೂಜೆ ಎಲ್ಲ ಮಾಡ್ತಿದ್ದಾರೆ. ಹಬ್ಬದ ಟೈಮಲ್ಲಿ ಮಾತ್ರ ಪೂಜೆ ಎಲ್ಲ ಅವರೇ ಮಾಡೋದು, ಬೇರೆ ಟೈಮಲ್ಲೆಲ್ಲ ಜಾಸ್ತಿ ನಾನೇ ಮಾಡ್ತೀನಿ. ನಾನೆಲ್ಲ ರೆಡಿ ಮಾಡಿಕೊಟ್ಟಿದ್ದೆ, ಹಾಗಾಗಿ ಅವರು ಲಾಸ್ಟಿಗೆ ದೀಪ ಎಲ್ಲ ಹಚ್ಚಿ ಪೂಜೆ ಮಾಡಿ ಆದಮೇಲೆ ನಾವೆಲ್ಲರೂ ಪೂಜೆ ಮಾಡೋದು ಯಾವಾಗಲೂ ಇದೇ ರೀತಿ. ನೋಡಿ, ಇವಾಗ ಪೂಜೆ ಎಲ್ಲ ಆಗಿದೆ. ಇವಾಗ ನಾವು ದೇವಸ್ಥಾನಕ್ಕೆ ಹೋಗಬೇಕು. ನಮ್ಮ ಮನೆ ಹತ್ರದಲ್ಲೇ ಇರೋ ಶಿವನ ದೇವಸ್ಥಾನ. ಅಲ್ಲಿ ವಿಡಿಯೋ ಮಾಡೋದಕ್ಕಾದರೆ ನಾನು ವಿಡಿಯೋ ಮಾಡ್ತೀನಿ, ನಿಮಗೂ ತೋರಿಸ್ತೀನಿ. ತುಂಬ ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿರ್ತಾರೆ ಅಲ್ಲಿ. ಒಂದೇ ಬೌಂಡ್ರಿನಲ್ಲಿ ಒಂದು ನಾಲ್ಕೈದು ದೇವಸ್ಥಾನ ಇದೆ. ಇವಾಗ ನೋಡಿ, ಇಲ್ಲಿ ನಮ್ಮ ಮನೇಲಿ ಪೂಜೆ ಎಲ್ಲ ಮಾಡಿದ್ದಾಯಿತು. ಪೂಜೆ ಎಲ್ಲ ಮಾಡಿದ ಮೇಲೆ ಒಂದು ಫ್ಯಾಮಿಲಿ ಫೋಟೋ ತಕ್ಕೊಂಡು ನೆಕ್ಸ್ಟ್ ನಾವಿಲ್ಲಿ ಶಿವನ ದೇವಸ್ಥಾನಕ್ಕೆ ಹೊರಟ್ವಿ. ನಾವು ಹೋಗುವಷ್ಟರಲ್ಲಿ ತುಂಬ ಜನ ಇದ್ದರು, ಸ್ವಲ್ಪ ಬೇಗನೆ ಹೋಗಿದ್ವಿ ನಾವು, ಆದರೂ ತುಂಬ ರಶ್ ಇತ್ತು. ನೋಡಿ, ಇಲ್ಲಿ ಫ್ರೂಟ್ಸು ಮತ್ತು ವೆಜಿಟೇಬಲ್ಸ್ ಎಲ್ಲ ಹಾಕ್ಬಿಟ್ಟು ಇಲ್ಲಿ ಅಲಂಕಾರ ಮಾಡಿದರು ದೇವ್ರಿಗೆ ಮೇಲ್ಗಡೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸ್ವಲ್ಪ ವಿಡಿಯೋ ತೆಗೆಯೋದಕ್ಕೆ ಕಷ್ಟನೇ ಆಗ್ತಿತ್ತು, ಅಷ್ಟು ರಶ್ ಇತ್ತು. ಆದರೆ ಅಷ್ಟು ರಶ್ ಇದ್ರೂ ಮೂವ್ ಆಗ್ತಾಯಿತ್ತು ಬೇಗ ಬೇಗ, ನೀಟಾಗಿ ಮೇಂಟೈನ್ ಮಾಡಿದರು. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇಲ್ಲಿ. ಇಲ್ಲಿ ಶಿವಂಗೆ ಹೂವಿಂದ ಅಲಂಕಾರ ಮಾಡಿದರು. ಸಂಜೆ ಮತ್ತೆ ಬೇರೆ ಅಲಂಕಾರ ಇರತ್ತೆ ಅಂತ ಹೇಳಿದರು. ನಾವು ಹೋಗುವಷ್ಟರಲ್ಲಿ ರುದ್ರಾಭಿಷೇಕ ಎಲ್ಲ ಆಗೋಗಿತ್ತು. ಸ್ವಲ್ಪ ಲೇಟ್ ಆಯಿತು ಅಂದರೆ ಬೆಳಗ್ಗೆನೇ ಹೋಗಿದ್ರೆ ಒಂದು ಐದೂವರೆ ಆರು ಗಂಟೆಗೆ ಹೋಗಿದ್ರೆ ನಾವು ರುದ್ರಾಭಿಷೇಕ ಎಲ್ಲ ನೋಡ್ಬೋದಿತ್ತು. ಮತ್ತು ಇಲ್ಲಿ ಹಾಲು ದೇವ್ರಿಗೆ ನಾವೇ ಹಾಕೋದಕ್ಕೆ ಕೊಡ್ತಾಯಿದ್ರು. ಒಂದು ಚೊಂಬ ಹಾಲಿಗೆ ಹಂಡ್ರೆಡ್ ರುಪೀಸ್ ತೊಗೊತಾಯಿದ್ರು. ಅದನ್ನು ಈ ಕೊಳವೆ ಥರ ಅದು ದೇವ್ರ ತಲೆ ಮೇಲೆ ಹೋಗಿ ಬೀಳೋ ಥರ ಮಾಡಿದರು. ಅಲ್ಲಿಗೆ ನಾವು ಹಾಲು ಹಾಕಿದ್ರೆ ಅದು ನಾವು ಹಾಕಿರೋ ಹಾಲು ಸೀದಾ ಅಲ್ಲಿ ಹೋಗಿ ಬೀಳಬೇಕು, ಆ ಥರ ಮಾಡಿದರು. ತುಂಬ ಚೆನ್ನಾಗಿ ಮಾಡಿದರು ಅಲಂಕಾರ ಎಲ್ಲ. ನೋಡಿ, ನಂದಿ ಅಂತೂ ಕಾಣಿಸ್ತಾನೆ ಇರಲಿಲ್ಲ, ಫುಲ್ ಅಲಂ ಹೂವಲ್ಲೇ ಮುಚ್ಚಿಬಿಟ್ಟಿದ್ರು ಅದನ್ನ, ಅಷ್ಟು ಚೆನ್ನಾಗಿ. ಬೇರೆ ಟೈಮಲ್ಲೆಲ್ಲ ನಂದಿನೆಲ್ಲ ಮುಟ್ಟಿ ನಮಸ್ಕಾರ ಮಾಡೋದಕ್ಕೆ ಅವಕಾಶ ಇರ್ತಿತ್ತು. ಇವಾಗ ರಶ್ ಇರೋದ್ರಿಂದ ನಾವು ಅದಕ್ಕೆಲ್ಲ ಕೋಪ್ರೇಟ್ ಮಾಡಬೇಕಲ್ವ. ಇವಾಗ ಈ ಶಿವ ದೇವಸ್ಥಾನದ ಹಿಂದ್ಗಡೆನೇ ಗಣೇಶ ಮತ್ತು ಸುಬ್ರಹ್ಮಣ್ಯ ದೇವಸ್ಥಾನ ದೇವರಿತ್ತು ಚಿಕ್ಕದಾಗಿ, ಅದಕ್ಕೂ ಎಲ್ಲ ಕೈ ಮುಗಿದು ಮತ್ತು ಕೆಲವೊಂದು ಫೋಟೋಗಳೆಲ್ಲ ತಕ್ಕೊಂಡು ನಾವು ಇಲ್ಲಿಂದ ಹೊರಗೆ ಬಂದ್ವಿ. ಶಿವ ದೇವಸ್ಥಾನ ತುಂಬ ಚೆನ್ನಾಗಿ ಕಾಣಿಸ್ತು. ನಾವು ಹಾಕಿರೋ ಹಾಲು ಇದರಲ್ಲಿ ಬೀಳ್ತಾ ಇರತ್ತೆ ನೋಡಿ, ಕೊಳವೆ ಮುಖಾಂತರ ಬಿಟ್ಟಿದ್ದಾರೆ ಇದು. ಇಲ್ಲಿಂದ ನಾವು ನೆಕ್ಸ್ಟು ಅದೇ ದೇವಸ್ಥಾನದ ಒಳಗಡೆ ಹೊರಗೆ ಬಂದರೆ ಇಲ್ಲಿ ಗಣೇಶ ದೇವಸ್ಥಾನ ಇತ್ತು, ಗಣೇಶ ದೇವರಿತ್ತು. ಸಂಕಷ್ಟಿ ಚತುರ್ಥಿ ದಿನ ಎಲ್ಲ ಇಲ್ಲಿ ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿರ್ತಾರೆ ಮತ್ತು ಚೆನ್ನಾಗಿ ಪೂಜೆ ನಡೆಯುತ್ತೆ. ಕಳಶ ಎಲ್ಲ ಇಟ್ಬಿಟ್ಟು ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ, ತುಂಬ ಜನ ಸೇರಿರ್ತಾರೆ ಸಂಕಷ್ಟಹರ ಚತುರ್ಥಿ ದಿನ. ನೋಡಿ ಇಲ್ಲಿ ಗಣೇಶ. ಇದಾದಮೇಲೆ ನವಗ್ರಹ ನವಗ್ರಹ ಎಲ್ಲ ಸುತ್ತಿ ಪೂಜೆ ಎಲ್ಲ ಮಾಡಿಕೊಂಡು ಪ್ರಸಾದ ತಗೊಂಡು ನಾವು ಬಂದಿದ್ದು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ಇದು ಮಾರುತಿ ದೇವಸ್ಥಾನ, ಇದು ಅಷ್ಟೇ ಅಲ್ಲೇ ಪಕ್ಕದಲ್ಲೇ ಇದೆ. ಇಲ್ಲಿ ಮಕ್ಕಳಿಗೆಲ್ಲ ಅಂತ್ರ ಎಲ್ಲ ಹಾಕ್ತಾರೆ, ಚಿಕ್ಕ ಮಕ್ಕಳಿಗೆ ದೊಡ್ಡವ್ರಿಗೆ ಎಲ್ರಿಗೂ ಚೆನ್ನಾಗಿ ಕೇಳತ್ತೆ ಹುಷಾರಿಲ್ದಾಗ ಆ ಥರ ಎಲ್ಲ ಇದ್ದಾಗ ಅಂದಾಗ ಇಲ್ಲಿ ಜಾಸ್ತಿ ಅಂತ್ರ ಹಾಕ್ತಾರೆ. ರಾಮ ಲಕ್ಷ್ಮಣ ಸೀತೆ ಎಲ್ಲ ಇದೆ ಈ ದೇವಸ್ಥಾನದಲ್ಲಿ.
ಹೊರಗಡೆ ದೇವ್ರ ಪಾದ, ಇಲ್ಲಿ ಕೈ ಮುಗಿದು ನೆಕ್ಸ್ಟ್ ನಾವಿಲ್ಲಿ ಪಕ್ಕದಲ್ಲೇ ಗ್ರೌಂಡಲ್ಲಿ ಬ್ರಹ್ಮಕುಮಾರಿಯವರು ದೇವಸ್ಥಾನ ಅಂದರೆ ಈಶ್ವರಿ ಅಂತ ಹೇಳ್ತಾರಲ್ಲ, ಅವರು ಎಲ್ಲ ಲಿಂಗಗಳನ್ನು ಜ್ಯೋತಿರ್ಲಿಂಗನ ಇಟ್ಟಿದ್ರು. ಅಂದರೆ ಎಲ್ಲ ನೋಡೋದಕ್ಕೆ ನೋಡಿ ಎಷ್ಟು ಚೆನ್ನಾಗಿತ್ತು, ಒಂದಕ್ಕೊಂದು ತುಂಬ ಚೆನ್ನಾಗಿತ್ತು. ನೋಡಿ ಇದು ಸೋಮನಾಥೇಶ್ವರ, ಪ್ರತಿಯೊಂದಕ್ಕೂ ನೇಮ್ ಹಾಕಿ ಅದು ಎಲ್ಲಿದು ದೇವರು ಅಂತೆಲ್ಲ ಹಾಕಿದ್ರು. ಇಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ದೇವರು, ಎಲ್ಲ ಲಿಂಗಗಳನ್ನೇ ಜ್ಯೋತಿರ್ಲಿಂಗನ ಇಟ್ಟಿದ್ರು ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ನೋಡಿ ಮಹಾಕಾಳೇಶ್ವರ, ಅಲ್ಲಿ ಆ ಊರಲ್ಲಿ ದೇವರು ಹೇಗಿದೆ, ಲಿಂಗ ಹೇಗಿದೆ ಅದೇ ರೀತಿ ಇಲ್ಲಿ ಲಿಂಗನ ಪ್ರತಿಷ್ಠಾಪನೆ ಮಾಡಿದ್ರು. ಇದು ಇದು ಓಂಕಾರೇಶ್ವರ, ಪ್ರತಿಯೊಂದು ತುಂಬ ಚೆನ್ನಾಗಿತ್ತು. ಮತ್ತು ಇದ್ರ ಬಗ್ಗೆ ಎಲ್ಲ ಅವರು ಎಕ್ಸ್ಪ್ಲೇನ್ ಮಾಡ್ತಿದ್ರು. ವೈದ್ಯನಾಥ ಏನು, ಮತ್ತು ಮಾನವ ಹುಟ್ಟು, ಕೊನೆ, ಮುಕ್ತಿ ಅದೆಲ್ಲ ಎಕ್ಸ್ಪ್ಲೇನ್ ಮಾಡ್ತಿದ್ರು ತುಂಬ. ಆದರೆ ನಾವು ತುಂಬ ಹೊತ್ತು ನಿಂತ್ಕೊಳ್ಳಿಲ್ಲ, ನಮ್ಮ ಹಸ್ಬೆಂಡ್ಗೆ ಡ್ಯೂಟಿ ಇದ್ದಿದ್ದರಿಂದ ಸ್ವಲ್ಪ ಹೊತ್ತು ನಿಂತು ಕೇಳಿಸ್ಕೊಂಡು ಹಾಗೆ ಬಂದುಬಿಟ್ವಿ. ಲಿಂಗಗಳು ಮಾತ್ರ ತುಂಬ ಚೆನ್ನಾಗಿತ್ತು. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಪ್ರತಿ ವರ್ಷ ಇಲ್ಲಿ ಇದೇ ಥರ ಇರುತ್ತೆ, ಒನ್ ಡೇ ಫುಲ್ ಇಟ್ಟಿರ್ತಾರೆ, ನೈಟೆಲ್ಲ ಇರುತ್ತೆ. ಇನ್ನು ನೈಟೆಲ್ಲ ಹೋದರೆ ತುಂಬ ಲೈಟಿಂಗ್ಸ್ ಎಲ್ಲ ಹಾಕಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನಾವು ನೈಟ್ ಹೋಗಿಲ್ಲ, ಬೆಳಗ್ಗೆನೇ ಹೋಗಿ ಬಂದುಬಿಟ್ವಿ. ಮತ್ತು ಸಂಜೆ ಆದರೆ ಇಲ್ಲಿ ಹರಿಕತೆ ಮತ್ತು ಮ ಇದು ಭರತನಾಟ್ಯ, ಸ ಸುಗಮ ಸಂಗೀತ ಅದೆಲ್ಲ ಇತ್ತು. ನೋಡಿ ಇದು ನಾಗೇಶ್ವರ ದೇವರು, ಎಲ್ಲ ಲಿಂಗಗಳೇ ಜ್ಯೋತಿರ್ಲಿಂಗ ಇದು. ನಾವು ಇದೆಲ್ಲ ಅಲ್ಲೆಲ್ಲ ಹೋಗಿ ನೋಡೋದಕ್ಕಾಗಲ್ಲ, ಅಟ್ಲೀಸ್ಟ್ ಈ ಥರ ಎಲ್ಲ ಇಟ್ಟಿದ್ದಾಗ ನಾವು ನೋಡ್ಬೋದು ಅಷ್ಟೇನೆ. ಮತ್ತು ಈ ಥರ ಶಿವರಾತ್ರಿ ಟೈಮಲ್ಲಿ ಜ್ಯೋತಿರ್ಲಿಂಗನ ನೋಡಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಯಾವಾಗಲೂ ಇರುತ್ತೆ ಇದು ತ್ರಯಂಬಕೇಶ್ವರ. ಅದು ಈ ಕಡೆ ಇಲ್ಲಿ ಅಂತಲ್ಲ, ತುಂಬ ಕಡೆ ಈ ಥರ ಮಾಡಿರ್ತಾರೆ. ಅದೇ ಇಲ್ಲಿ ಯಾವಾಗಲೂ ಇರುತ್ತೆ ಈ ಶಿವರಾತ್ರಿ ಟೈಮಲ್ಲಿ. ಇದು ಕೇದಾರ್ನಾಥ್ ಅಂತ ಸೂಪರಾಗಿತ್ತು ನೋಡಿ. ಇಲ್ಲಿ ದೇವರೆಷ್ಟು ಚೆನ್ನಾಗಿದೆ ಲಿಂಗನ, ಇದು ಲಿಂಗ ಥರನೇ ಕಾಣಿಸ್ತಾ ಇಲ್ಲ, ಮೇಲೆ ನೋಡಿದ್ರೆ ಮಾತ್ರ ಲಿಂಗ ಥರ ಕಾಣಿಸ್ತಿತ್ತು, ಅಷ್ಟು ಚೆನ್ನಾಗಿತ್ತು. ಇದು ಕೊನೆಯದಾಗಿ ಗ್ರೀಷ್ಮೇಶ್ವರ. ನಮ್ಗೆ ಇಷ್ಟೊಂದು ದೇವ್ರುಗಳಿದೆ, ಲಿಂಗದಲ್ಲಿ ಇಷ್ಟೊಂದು ಬೇರೆ ಬೇರೆ ಥರ ಇದೆ ಅಂತಲೇ ಗೊತ್ತಿರಲ್ಲ, ಇಲ್ಲಿ ನೋಡಿದಾಗಲೇ ಗೊತ್ತಾಗೋದು. ಕೊನೆಗೆ ಇಲ್ಲಿ ನೋಡಿ ಪಕ್ಕದಲ್ಲೇ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಿದ್ರು, ಯಾವ ರೀತಿ ಹುಟ್ಟು ಸಾವು ಜನನ ಮರಣ ಅದೇನೋ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು ಅವರು. ನಾವು ಇಲ್ಲಿ ಜಾಸ್ತಿ ಹೊತ್ತು ನಿಂತ್ಕೊಳ್ಳಿಲ್ಲ. ಅದೇ ಕಲಿಯುಗ ಅಂತ್ಯ ಆಗತ್ತೆ ಅಂತೆಲ್ಲ ಹೇಳ್ತಾಯಿದ್ರು. ಈ ಇದೇ ಥರ ಆಗ್ತಿದ್ರೆ ಕಲಿಯುಗ ಅಂತ್ಯ ಆಗತ್ತೆ ಅಂತೆಲ್ಲ ಹೇಳ್ತಾಯಿದ್ರು. ಇದನ್ನೆಲ್ಲ ನೋಡಿಕೊಂಡು ಸೊ ಕೆಲವೊಂದು ಫೋಟೋಗಳೆಲ್ಲ ತಕ್ಕೊಂಡು ನಾವಿಲ್ಲಿಂದ ಬಂದಿದ್ದು ನೆಕ್ಸ್ಟು ಗ್ರಾಮ ದೇವತೆನ ದರ್ಶನ ಮಾಡೋದಕ್ಕೆ. ನೋಡಿ ಇದು ಸೂರ್ಯ, ಅಗ್ನಿ, ಬೆಂಕಿ ಅದರೆಲ್ಲ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದರು. ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು ಅವರು. ಯಾವ ಥರ ಕಾಣಿಸ್ತಿದೆ ಅಂತ ಭೂಮಿ, ನಾರಾಯಣ ಎಷ್ಟು ಚೆನ್ನಾಗಿದೆ ನೋಡಿ. ಇವರೇ ಇದು ಈ ಲಿಂಗ ಅಂತೂ ತುಂಬ ಚೆನ್ನಾಗಿತ್ತು. ಇದಕ್ಕೆ ಫುಲ್ ಗ್ಲಾಸ್ ಇಟ್ಟು ಕವರ್ ಮಾಡಿಬಿಟ್ಟಿದ್ರು, ಮುಟ್ತಾರೆ ಅಂದ್ಬಿಟ್ಟು.
ಅಲ್ಲೇ ನಿಂತ್ಕೋಬೇಕು, ನೋಡಬೇಕು, ಈಚೆ ಬರಬೇಕು ಅಂತಲೇ ಅನ್ನಿಸ್ತಾ ಇರಲಿಲ್ಲ. ಕೊನೆಗೆ ನಾವು ಬಂದಿದ್ದು ಇದು ಗ್ರಾಮ ದೇವತೆ ದರ್ಶನ ಮಾಡೋದಕ್ಕೆ. ಇದು ಮಹೇಶ್ವರಮ್ಮ ಮತ್ತು ದೊಡ್ಡಮ್ಮ ಅಂತ. ಚಿಕ್ಕ ಮಕ್ಕಳಿಗೆಲ್ಲ ಹುಷಾರಿಲ್ದಾಗ ಇಲ್ಲೇ ಕರ್ಕೊಂಬರ್ತಾರೆ. ಮತ್ತು ಅಮ್ಮ ಎಲ್ಲ ಆಗಿದ್ದಾಗ ಇಲ್ಲೇ ಮೊಸರನ್ನ ಮಾಡಾಕಿದ್ರೆ ದೇವಿ ಶಾಂತ ಆಗ್ತಾಳೆ ಅಂತ ಹೇಳ್ತಾರೆ. ನಾವು ಯಾವಾಗಲೂ ಇಲ್ಲೇ ಬರೋದು. ಫಸ್ಟ್ ಟೈಮ್ ಮಕ್ಕಳನ್ನ, ನಾನು ನನ್ನ ಮಗಳನ್ನ ಫಸ್ಟ್ ಟೈಮ್ ಕರ್ಕೊಂಬಂದಿರೋದು ಇಲ್ಲಿ ದೊಡ್ಡಮ್ಮ ದೇವಸ್ಥಾನಕ್ಕೇನೆ. ಮನೆಗೆ ಬಂದಿದ್ದಾಯಿತು ಪೂಜೆ. ಇವಾಗ ಗುರುವಾರ ವ್ಲಾಗ್ ಶುರು ಮಾಡ್ತಾ ಇರೋದು.
ಪೂಜೆ ಆಗಿದೆ. ಹಾಯ್ ಫ್ರೆಂಡ್ಸ್, ಇವಾಗ ಗುರುವಾರ ಬೆಳಗ್ಗೆಯಿಂದ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತು ಶಿವರಾತ್ರಿ ಹಬ್ಬ. ನಿನ್ನೆ ಎಲ್ಲ ಹಸ್ಬೆಂಡ್ದು ಉಪವಾಸ ಇರೋದ್ರಿಂದ ನಾವಿವತ್ತು ದೇವ್ರಿಗೆ ಎಡೆ ಮಾಡಬೇಕು. ಮಾಮೂಲಿ ಅನ್ನ, ಸಾಂಬಾರು, ಪಲ್ಯ, ಕೋಸಂಬರಿ ಆ ಥರ ಎಲ್ಲ ಮಾಡಿ. ಆದರೆ ನನಗೆ ಯಾಕೋ ಹಬ್ಬ ಮಾಡೋದಕ್ಕೆ ಅಷ್ಟು ಮನಸ್ಸಿರಲಿಲ್ಲ. ಅದಕ್ಕಾಗಿ ಆವಾಗಿಂದ ಮಾಡ್ಕೊಬಂದಿರೋದನ್ನು ಬಿಡಬಾರ್ದು ಅನ್ನೋದಕ್ಕೋಸ್ಕರ ಹೀಗೆ ಸುಮ್ಮನೆ ಸಿಂಪಲಾಗಿ ಎಡೆ ಮಾಡ್ತಾಯಿದ್ದೀನಿ ಅಷ್ಟೇನೆ. ನಾನು ಏನೇನು ಅಡುಗೆ ಮಾಡಿದ್ದೆ ಅಂದ್ಬಿಟ್ಟು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್, ನೋಡಿ.
ತಂಬಿಟ್ಟು ಮಾಡಿದ್ದೀನಿ, ಅದ್ರ ಜೊತೆಗೆ ಪಾಯಸ, ಈಗ ಕಡಲೆಬೇಳೆ ಹಾಕಿ ಪಾಯಸ ಮಾಡಿದ್ದೆ. ಸ್ವಲ್ಪ ಮಂದನೇ ಆಗಿಬಿಟ್ಟಿದೆ ಅಕ್ಕಿ ಕಡಲೆಬೇಳೆ ಹಾಕಿ. ಇದು ಕೋಸಂಬರಿ ಮತ್ತು ತರಕಾರಿ ಸಾಂಬಾರು, ಎಲ್ಲ ತರಕಾರಿನ ಹಾಕಿ ಸಾಂಬಾರು ಮಾಡಿದ್ದೀನಿ. ಇದ್ರ ಜೊತೆಗೆ ಚಿತ್ರಾನ್ನ ಮತ್ತು ಅನ್ನ ಅಷ್ಟೇ. ಎಷ್ಟೊಂದೇನು ವೆರೈಟಿ ಮಾಡಿಲ್ಲ ಫ್ರೆಂಡ್ಸ್.
ನನ್ನ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಇದೇ ರೀತಿ ಇನ್ನು ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಪ್ಲೀಸ್ ಪ್ಲೀಸ್ ಇದೇ ರೀತಿ ಸಪೋರ್ಟ್ ಮಾಡಿ. Thank you.